ಇನ್ನು ಗದಗದಲ್ಲಿ ಉಪ ತಹಶೀಲ್ದಾರ್ ತಹಶೀಲ್ದಾರ್ಗೆ ಎಸಿಬಿ ಶಾಕ್. ಉಪ ತಹಶೀಲ್ದಾರ್ ಅಣ್ಣಿಗೇರಿ ಮನೆ ಮೇಲೆ ಎಸಿಬಿ ದಾಳಿ ನಡೆಸಿದೆ. ಬಿ ಎಸ್ ಅಣ್ಣಿಗೇರಿ ಗದಗ ಡಿಸಿ ಕಚೇರಿಯ ಉಪ ತಹಶೀಲ್ದಾರ್. ಉಪ ತಹಶೀಲ್ದಾರ್ ಅಣ್ಣಿಗೇರಿ ಮನೆ ಮೇಲೆ ಎಸಿಬಿ ದಾಳಿ ನಡೆಸಿದೆ. ಬಿ ಎಸ್ ಅಣ್ಣಿಗೇರಿ ಗದಗ ಡಿಸಿ ಕಚೇರಿಯ ಉಪ ತಹಶೀಲ್ದಾರ್. ಗದಗ ನಗರದ ಪಂಚಾಕ್ಷರಿ ನಗರದಲ್ಲಿರುವಂತಹ ಮನೆ ಅವರದ್ದು. ಅಲ್ಲೇ ಈಗ ಎಸಿಬಿ ಅಧಿಕಾರಿಗಳು ಇಂಚಿಂಚು ಶೋಧ ನಡೆಸ್ತಾ ಇದ್ದಾರೆ. ಅಣ್ಣಿಗೇರಿ ಅವರ ಅಳಿಯನ ಮನೆ, ಟಾಂಕೋಟ್ ಸರ್ಕಲ್ನಲ್ಲಿ ಖಾಸಗಿ ಕಚೇರಿ ಇದೆ, ಅಲ್ಲೂ ಕೂಡ ದಾಳಿಯಾಗಿದೆ. ಆದಾಯಕ್ಕಿಂತ ಹೆಚ್ಚು ಆಸ್ತಿ ಗಳಿಕೆ ಆರೋಪ ಬಿ ಎಸ್ ಅಣ್ಣಿಗೇರಿ ಅವರ ಮೇಲಿದೆ. ಇನ್ನು ಈ ಅಣ್ಣಿಗೇರಿ ಅವರ ಮನೆ ಮಾತ್ರ ಅಲ್ಲ, ಆತನ ಅಳಿಯನ ಮನೆ, ಉಪ ತಹಶೀಲ್ದಾರ್ ಕಚೇರಿ, ಟಾಂಕೋಟ್ ಸರ್ಕಲ್ನಲ್ಲಿರುವಂತಹ ಖಾಸಗಿ ಕಚೇರಿ, ಎಲ್ಲ ಕಡೆ ಕೂಡ ಈಗ ಎ ಸಿ ಬಿ ಅವರು ಇಂಚಿಂಚು ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ. ಇವ್ರ ಮೇಲಿರುವಂಥ ಆರೋಪ, ಯಾರ್ಯಾರ ಮೇಲೆ ಇವತ್ತು ಮನೆ ಮೇಲೆ ರೇಡ್ ಆಗಿದೆ ಅವರೆಲ್ಲರೂ ಕೂಡ ಆದಾಯಕ್ಕಿಂತ ಸರ್ಕಾರ ಏನು ಸಂಬಳ ಕೊಡುತ್ತೆ ಅದಕ್ಕಿಂತ ಹೆಚ್ಚಿನ ಅಕ್ರಮ ಆಸ್ತಿಯನ್ನು ಇವರು ಗಳಿಸಿದ್ದಾರೆ, ಸಂಬಳದ ಜೊತೆಗೆ ಗಿಂಬಳ ಕೂಡ ನುಂಗಿದ್ದಾರೆ ಅನ್ನೋ ಆರೋಪ ಇದೆ. ಇದನ್ನು ಎ ಸಿ ಬಿ ಈಗ ಇಂಚಿಂಚಾಗಿ ಈಗ ಅವರ ಮನೆಯನ್ನು ಶೋಧ ಮಾಡ್ತಾ ಇದೆ. ಏನೇನು ವಸ್ತುಗಳು ಸಿಗುತ್ತೆ, ಡಾಕ್ಯುಮೆಂಟ್ಗಳ ಚೆಕ್ ಆಗ್ತಾ ಇದೆ, ಮನೆಯಲ್ಲಿರುವಂಥ ಹಣ, ಚಿನ್ನಾಭರಣ, ಆಸ್ತಿ ಪತ್ರಗಳು, ಜೊತೆಗೆ ಇವರ ಇನ್ಕಮ್ ಸೋರ್ಸ್ಗಳು, ಟೋಟಲ್ ಅವರ ಸಂಬಳವನ್ನು ಟೋಟಲ್ ಮಾಡಿದ್ರೆ ಒಂದು ವರ್ಷಕ್ಕೆ ಎಷ್ಟು ಆದಾಯ ಬರುತ್ತೆ, ಇಯರ್ಲಿ ಇನ್ಕಮ್, ವಾರ್ಷಿಕ ಆದಾಯ ಎಷ್ಟು, ಜೊತೆಗೆ ಇವರು ಸರ್ವಿಸಿಗೆ ಬಂದು ಎಷ್ಟು ವರ್ಷ ಆಯಿತು, ಆದರೆ ಇವರ ಬಳಿ ಇರುವಂಥ ಆಸ್ತಿ ಎಷ್ಟು, ಪಿತ್ರಾರ್ಜಿತ ಏನಾದರೂ ಬಂದಿದೆಯಾ, ಬಂದಿದ್ರೆ ಎಷ್ಟು, ಬೇರೆ ಏನಾದರೂ ಬಿಸ್ನೆಸ್ ಇದೆಯಾ, ಇದೆಲ್ಲವನ್ನ ಕೂಡ ಜೊತೆಗೆ ಏನಾದರೂ ಹೂಡಿಕೆ ಮಾಡಿದರೆ ಆ ಇನ್ವೆಸ್ಟ್ಮೆಂಟ್ಗೆ ಎಲ್ಲಿಂದ ಬಂತು ಹಣ, ಏನಾದರೂ ಬ್ಯಾಂಕ್ನಲ್ಲಿ ಲೋನ್ ಮಾಡಿದಾರಾ, ಅಥವಾ ಬೇರೆ ಏನಾದರೂ ಫೈನಾನ್ಸ್ಗಳಲ್ಲಿ ಏನಾದರೂ ಹಣ ಪಡೆದಿರುವಂಥದ್ದು ಇದೆಯಾ, ಜೊತೆಗೆ ಟ್ಯಾಕ್ಸ್ ವಿಚಾರವಾಗಿ ಕೂಡ ಸರ್ಕಾರಕ್ಕೆ ಎಲ್ಲವೂ ಕೂಡ ಪ್ರತಿಯೊಂದು ಡೀಟೇಲನ್ನು ಕೂಡ ಈಗ ತೆಗೆಯಲಾಗ್ತಾ ಇದೆ. ಅದರಲ್ಲೂ ಭ್ರಷ್ಟಾಚಾರದ ಆರೋಪ ಇದೆ. ಎ ಸಿ ಬಿ ರೇಡ್ ಮಾಡಿರುವಂಥದ್ದು ಮಾಡುವಂಥದ್ದೇ ಸಾಮಾನ್ಯವಾಗಿ ಭ್ರಷ್ಟಾಚಾರದ ಆರೋಪ, ಜೊತೆಗೆ ಆದಾಯಕ್ಕಿಂತ ಹೆಚ್ಚಿನ ಗಳಿಕೆ ಕಂಡು ಬಂದಾಗ. ಸೊ ಟಾಂಕೂಟ್ ಸರ್ಕಲ್ನ ಖಾಸಗಿ ಕಚೇರಿ ಸೇರಿದ ಹಾಗೆ ಅನೇಕ ಕಡೆ ದಾಳಿ ಆಗ್ತಾ ಇದೆ.